ನಮ್ಮ ತಾತನ ವಯಸ್ಸಾಗಿದೆ, ಸ್ವಲ್ಪನೂ ನಾಚಿಕೆ ಇಲ್ಲ, ಏನ್ ಮಾತನಾಡ್ತೀನಿ ಅನ್ನೋ ಗಮನವೇ ಇಲ್ಲ ಅಂತ ಮಾಜಿ ಶಾಸಕ ಡಿಸಿ ತಮ್ಮಣ್ಣ ವಿರುದ್ಧ ಕದಲೂರು ಉದಯ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಮದ್ದೂರಿನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಎಲ್ಲಿಂದಲೋ ದುಡ್ಡು ಲೂಟಿ ಮಾಡ್ಕೊಂಡು ಬಂದಿದ್ದಾರೆ ಅಂತ ಡಿಸಿ ತಮ್ಮಣ್ಣ ಹೇಳ್ತಾರೆ. ಎಲ್ಲಿಂದಲೋ ಲೂಟಿ ಮಾಡೋದಕ್ಕೆ ನಾವೇನು ಸರ್ಕಾರಿ ಅಧಿಕಾರಿಗಳ? ಸ್ವಂತ ಶ್ರಮದಿಂದ ದುಡಿದು ಹಣ ಗಳಿಸಿದ್ದೇನೆ, ಗಳಿಸಿದ ಹಣದಿಂದ ಜನಸೇವೆ ಮಾಡ್ತಿದ್ದೇನೆ. ಅವರಾದ್ರೂ ಅಧಿಕಾರಿ ಆಗಿದ್ದವರು, ನಮ್ಮ ತಾತನ ವಯಸ್ಸಾಗಿದೆ, ಏನ್ ಮಾತನಾಡ್ತೀನಿ ಅನ್ನೋ ಹಿಡಿತವೇ ಇಲ್ಲ. ಅವರು ಅಧಿಕಾರಿ ಆಗಿದ್ದವರು, ಅವರಿಗೆ ನೂರಾರು ಕೋಟಿ ಆಸ್ತಿ ಹೇಗ್ ಬಂತು? ದೊಡ್ಡರಸನಕೆರೆಯಲ್ಲಿ ಇವ್ರು ಏನ್ ರಾಜರಾಗಿದ್ರ? ಸಾಕಷ್ಟು ಆಸ್ತಿ ಮಾಡಿದ್ದಾರೆ, ಎಲ್ಲಿಂದ ಬಂತದು ಅಂತ ಪ್ರಶ್ನಿಸಿದ್ರಲ್ಲದೆ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ದುಡ್ಡು ಕೊಟ್ಬಿಡ್ತಾರೆ. ಏನು ಬಡವ್ರಿಗೆ ಸಹಾಯ ಮಾಡಬಾರ್ದಾ? ಇವ್ರ ಥರ ನೂರಾರು ಎಕರೆ ಆಸ್ತಿಗಳು ಬೆಂಗಳೂರು ಸುತ್ತ ಮಾಡ್ಕೋಬೇಕಾ? ನಮ್ಮನ್ನು ಕೇಳ್ತಾರೆ, ಎಲ್ಲೋ ಲೂಟಿ ಹೊಡ್ಕೊ ಬಂದ್ಬಿಟ್ಟವ್ರೆ ಅಂತ. ಏನೇನು ನಾವೇನು ಸರ್ಕಾರಿ ಅಧಿಕಾರಿಗಳ? ಚಂದ್ರು ಸರ್ಕಾರಿ ಅಧಿಕಾರಿನ, ನಾನು ಸಂಚಾರಿ ಅಧಿಕಾರಿನ? ಲಂಚ ತಗೊಳಕ್ಕೆ ನಮ್ಮ ಶ್ರಮದಿಂದ ನಾವು ಬೆಳೆದಿದ್ದೀವಿ, ಹಣ ಗಳಿಸಿದ್ದೀವಿ, ಖರ್ಚು ಮಾಡ್ತಿದ್ದೀವಿ, ದಾನ ಮಾಡ್ತಿದ್ದೀವಿ. ಯಾರಿಗೇನು ಕಷ್ಟ? ಇವರು ಅಧಿಕಾರಿಯಾಗಿದ್ದರು, ನಮ್ಮ ತಾತನ ವಯಸ್ಸಾಗಿದೆ, ನಾಚಿಕೆನೇ ಇಲ್ಲ ಸ್ವಲ್ಪನೂ. ಏನು ಮಾತಾಡ್ತೀವಿ ಅನ್ನೋದ್ರ ಬಗ್ಗೆ ನಾಲ್ಗೆ ಮೇಲೆ ನಿಗಾ ಇಲ್ಲ. ಲೂಟಿ ಹೊಡ್ಕೊ ಬಂದವ್ರು ಎಂತಾರೆ ಇವ್ರು? ಏನು ಮಾರ ದೊಡ್ಡ ಸುದ್ಕೆರಲ್ಲಿ ಯಾರಾದರೂ ಮಹಾರಾಜರು ಇದ್ರ? ನಿಮ್ಗೆ ಯಾರಿಗಾರು ಗೊತ್ತಿದೆಯಾ? ಸೀನಿಯರ್ಸ್ ಕೇಳಿ, ಬಸವರಾಜ್ ರಾಮಕೃಷ್ಣ ಅವರು.
ಇಲ್ಲ ಇಲ್ಲ ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ, ಯಾರು ಯಾರು ಇಲ್ಲ.
ಯಾರು ಇದ್ರ ದೊಡ್ಡ ಸುಗ್ಗಿರಲ್ಲಿ ಮಹಾರಾಜರು? ಇಲ್ಲ ಅಲ್ಲ. ಮತ್ತೆ ಇವ್ರಿಗೆ ಹೆಂಗ್ರಿ ನೂರಾರು ಕೋಟಿ ಆಸ್ತಿ ಬಂತು? ಅಲ್ಲಿ ಮಾದಾಕ್ನಳ್ಳಿಲಿ ಆಸ್ತಿ ಇದೆ, ಮೈಸೂರಲ್ಲಿ ಆಸ್ತಿ ಇದೆ, ಆ ಕಡೆ ನೆಲಮಂಗಲ ಆಸ್ತಿ ಇದೆ, ಬಿಡದಿಲಿ ನೂರಾರು ಎಕರೆ ಆಸ್ತಿ ಇದೆ. ಏನು ಎಲ್ಲಿಂದ ಬಂತು ಇವ್ರಿಗೆ? ಇವರು ಅಧಿಕಾರಿಯಾಗಿ ಲೂಟಿ ಹೊಡೆದು ಎಲ್ಲ ಮಕ್ಳಿಗೆ, ಅವ್ರ ಮೊಮ್ಮಕ್ಳಿಗೆ, ಮೊಮ್ಮಕ್ಳಿಗೆ ಬೇಕಾದಷ್ಟು ಆಸ್ತಿ ಮಾಡ್ಕೊಂಡವ್ರೆ.
ಸಸ್ಪೆಂಡ್ ಆಗಿತ್ತು.
ಇವರು ನಾಲ್ಕಾಣಿ ಬಡವ್ರಿಗೆ ಸಹಾಯ ಮಾಡಲ್ಲ, ನಮ್ಮ ಬಗ್ಗೆ ಗೇಲಿ ಮಾಡ್ತಾರೆ.